ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ 2.75 ಸೆನ್ಸ್ನಲ್ಲಿ ನಿರ್ಮಿಸಿದಂತಹ 1000 ಸ್ಕ್ವೇರ್ ಫೀಟ್ನ 2 ಬೆಡ್ರೂಮಿನ ಮನೆಯನ್ನು ನಿಮಗೆ ತೋರಿಸಲಿದ್ದೇನೆ. ಸರ್ಕಾರದಿಂದ ಮಂಜೂರಾದ ಜಾಗದಲ್ಲಿ ಈ ರೀತಿಯಾದಂತಹ ಮನೆ ಕಾಣೋಕ್ಕೆ ತುಂಬ ಅಪರೂಪ ಅಂತ ಹೇಳಬೇಕು. ಆದರೆ ಇದನ್ನು ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. 2.75 ಸೆನ್ಸ್ನಲ್ಲಿ ನಿರ್ಮಿಸಿದ ಈ ಮನೆ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಯಾವುದೆಲ್ಲ ಮೆಟೀರಿಯಲ್ಗಳು ಹಾಗೂ ಎಷ್ಟು ಕೋಣೆಗಳಿವೆ ಎಲ್ಲವನ್ನು ಡೀಟೇಲ್ ಆಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. LED ಬಲ್ಬ್ಗಳಿಂದ ಅಲಂಕಾರ ಮಾಡಿದ್ದಾರೆ. ಓಕೆ, ಕಾಣ್ಬೋದು. ಮೊದಲು ನಾವು ಸಿಟ್ಔಟ್ ಅನ್ನು ತೋರಿಸ್ತಾ ಇದ್ದೇವೆ ನಿಮಗೆ. ಇಲ್ಲಿ ವುಡನ್ ರೀತಿಯಾದಂತಹ ಟೈಲ್ಸ್ ಹಾಕಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸಿಟ್ಔಟ್ ಏನಿದೆ ಇದಕ್ಕೆ ಕಂಪ್ಲೀಟ್ ಆಗಿ ಟೈಲ್ಸ್ ಹಾಕಿದೆ ನೋಡಿ. 2 ಸ್ಟೆಪ್ ಬರ್ತಾ ಇದೆ. ಗೋಡೆಗಳಿಗೆ ಇಟ್ಟಂತಹ LED light ಅದು ಸೂಪರ್ ಆಗಿ ಕಾಣ್ತಾ ಇದೆ. ಬನ್ನಿ, ಈ ಮನೆ ಆಕರ್ಷಣೆ ಅಂದ್ರೆ ಮಾಡಿದಂತಹ ಡಿಸೈನ್. ಓಕೆ, ಒಂದು ಸಿಟ್ಔಟ್ ಕಟ್ಟಿದ್ದಾರೆ ನೋಡಿ. ಹಾಗೆಯೇ ಲೆಫ್ಟ್ ಸೈಡಲ್ಲಿ ಗಾರ್ಡನ್ಗೆ ಬೇಕಾದಂಥ ಹೂಗಿಡಗಳನ್ನು ಇಡಲು ಬೇಕಾದಂತಹ ಜಾಗವನ್ನು ನೀಡಿದ್ದಾರೆ ನೋಡಿ. ಟ್ಯಾರಿಸ್ ಮೇಲ್ಗಡೆ ನೀಡಿದಂತಹ ಇದು ಒಂದು ಡಿಸೈನ್. ಅಲ್ಲಿ ನೋಡಿ, ಎಂಬೋಸಿಂಗ್ ಇರುವಂತಹ ಟೈಲ್ಸ್ ಕೂಡ ಹಾಕಿದ್ದಾರೆ. ಇದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ನೋಡಿ. ಸಿಟ್ಔಟ್ನಲ್ಲಿ ನೋಡಿ, ಸಿಟ್ಔಟ್ನಲ್ಲಿ ಒಂದು ವಿಂಡೋ ಇದೆ. ಇದು ಹಾಲ್ಗೆ ಬರುವಂತಹ ಒಂದು ವಿಂಡೋ. ಓಕೆ, ಸಿಮೆಂಟ್ ವಿಂಡೋ ಇದೆ ನೋಡಿ. ಹಾಗೇನೆ ಈ ಡೋರ್, ಮೇನ್ ಡೋರ್ ಏನಿದೆ ಇದು ಅಕೇಸಿಯಾ ಮರದಿಂದ ಮಾಡಿದಂತ ಮೇನ್ ಡೋರ್ ಇದು. ಓಕೆ, ಇನ್ನು ನಾವು ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ ನೋಡುವ ಬನ್ನಿ. ಇನ್ನು ಈ ಮನೆಯ ಹಾಲ್ ಒಂದು 10-12 ಸೈಜ್ನಲ್ಲಿ ಇರುವಂತಹ ಒಂದು ಮನೆಯ ಹಾಲ್. ಈ ಮನೆಯ ಹಾಲ್ಗೆ 2 ವಿಂಡೋ ಬಂದಿದೆ. ಈ ಮನೆಯ ಒಳಗಡೆ ಮನೆಯ ಹಾಲ್ಗೆ ತುಂಬಾ ಬೆಳಕು ಬರ್ತಾ ಇದೆ ಈ 2 ವಿಂಡೋದಿಂದಾಗಿ. ಓಕೆ, ತೋರಿಸಿ ಆಯ್ತಾ. ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಡೈನಿಂಗ್ ಹಾಲ್. ಬನ್ನಿ, ಈ ಡೈನಿಂಗ್ ಹಾಲ್ ಕೂಡ ಒಂದು ವಿಂಡೋ ಇದೆ. ಹಾಗೇನೆ ಇದೊಂದು 10-14 ಸೈಜ್ನಲ್ಲಿ ಇರುವಂತಹ ಡೈನಿಂಗ್ ಹಾಲ್. ಓಕೆ, ಸುತ್ತಲೊಮ್ಮೆ ತೋರಿಸಿ ಆಯ್ತಾ. ಡೈನಿಂಗ್ ಹಾಲ್ನಲ್ಲಿ ಒಂದು ವಾಶ್ ಬೇಸಿನ್ ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಸಿಂಪಲ್ ಆಗಿ ತುಂಬಾ ಕ್ಯೂಟ್ ಆಗಿದೆ. ಹಾಗೇನೆ ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಕಾಮನ್ ಬಾತ್ರೂಮ್. ಓಕೆ, ನೋಡಿ, ಸೂಪರ್ ಆಗಿದೆ. ಓಕೆ, ತುಂಬಾ ವಿಶಾಲವಾಗಿದೆ. ವೆಸ್ಟರ್ನ್ ಇದೆ, ನಾರ್ಮಲ್ ಇದು ಇದೆ, ಟಾಯ್ಲೆಟ್ ಇದೆ. ಓಕೆ, ಸುತ್ತಲೂ ಟೈಲ್ಸ್, ಕಂಪ್ಲೀಟ್ ಟೈಲ್ಸ್ ವರ್ಕ್ ಮಾಡಿದಂತ ಒಂದು ಬಾತ್ರೂಮ್ ಅಂತ ಹೇಳ್ಬೋದು. ಒಮ್ಮೆ ತೋರಿಸಿ ಆಯ್ತಾ, ತೋರಿಸಿ, ಕಂಪ್ಲೀಟ್ ಆಗಿ ತೋರಿಸಿ ಒಮ್ಮೆ.
ಇನ್ನು ಈ ಮನೆಯ ಮಾಸ್ಟರ್ ಬೆಡ್ರೂಮ್ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಬನ್ನಿ. ಇನ್ನು ಇದು ಇನ್ನು ಒಕ್ಕಲಾಗಿಲ್ಲ ಈ ಮನೆ. ಓಕೆ, ಇನ್ನು ಒಂದೆರಡು ದಿವಸ ಇದು ಬಾಕಿ ಇದೆ. ಇನ್ನು ಮಂಚ ಎಲ್ಲ ಇನ್ನು ಸೆಟ್ ಮಾಡಿಲ್ಲ. ಓಕೆ, ಇಲ್ಲೂ ಕೂಡ ಒಂದು ವಿಂಡೋ ಬಂದಿದೆ. ಹಾಗೇನೆ ಇಲ್ಲಿ ರ್ಯಾಕ್ ಕೊಟ್ಟಿದ್ದಾರೆ ನೋಡಿ, ಕಬಾರ್ಡ್ ಅಂತ ಏನ್ ಹೇಳ್ತಾರೆ ಅದು ಇಲ್ಲಿದೆ. ಮೇಲೆ ರ್ಯಾಕ್ ಇದೆ ನೋಡಿ. ಓಕೆ, ಒಂದು ಅರೌಂಡ್ 10-12 ಅಲ್ಲೇ ಇದೆ. ಈ ಕೋಣೆ ಕೂಡ 10-12 ಸೈಜ್ ನಲ್ಲೇ ಇದೆ ಈ ಕೋಣೆ ಕೂಡ, ಈ ಬೆಡ್ರೂಮ್ ಕೂಡ. ಓಕೆ, ಎರಡು ವಿಂಡೋ ಬಂದಿದೆ. ಇದು ವಿಶೇಷವಾಗಿ ಹೇಳ್ಬೇಕು, ಯಾಕಂದ್ರೆ ಈ ವಿಂಡೋದಿಂದ ತುಂಬಾ ಬೆಳಕು ಒಳಗೆ ಬರುತ್ತೆ. ಓಕೆ, ಬನ್ನಿ ಸರ್. ನಿಮಗೆ ನಾವು ಇನ್ನು ತೋರಿಸ್ತಾ ಇರುವಂತದ್ದು ಈ ಮನೆಯ ಎರಡನೇ ಬೆಡ್ರೂಮ್. ಓಕೆ, ಇದು ಕೂಡ ಒಂದು 10-12 ಅಲ್ಲಿ ಇದೆ. ಈ ಬೆಡ್ರೂಮ್ ಕೂಡ ಅದೇ ಸೈಜ್ ನಲ್ಲಿ ಇದೆ. ಒಮ್ಮೆ ತೋರಿಸಿ. ಓಕೆ, ಇನ್ನು ನಾವು ನಿಮಗೆ ತೋರಿಸ್ತಿರುವಂತದ್ದು ಈ ಮನೆಯ ಕಿಚನ್. ಓಕೆ, ಸೂಪರ್ ಆಗಿ ಮಾಡಿದ್ದಾರೆ ಈ ಕಿಚನ್. ಓಕೆ, ವಿಶಾಲವಾಗಿದೆ. ಕಿಚನ್ ರ್ಯಾಕ್ ಏನಿದೆ ನೋಡಿ, ಕಾಣ್ಬೋದು. ಕಂಪ್ಲೀಟ್ ಗ್ರಾನೈಟ್ ಅಲ್ಲಿ ಮಾಡಿದಂತ ರ್ಯಾಕ್. ಓಕೆ, ಇಲ್ಲಿ ಇದು ಕೊಟ್ಟಿದ್ದಾರೆ, ಹಂಪ್ ಕೊಟ್ಟಿದ್ದಾರೆ, ನೀರು ಕೆಳಗಡೆ ಬರದ ರೀತಿಯಲ್ಲಿ. ಓಕೆ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಓಕೆ, ಮೇಲ್ಗಡೆ ಎಲ್ಲ ಕಾಣ್ಬೋದು. ಇಲ್ಲೂ ಕೂಡ ಒಂದು ವಿಂಡೋ ಇದೆ. ವಾಶ್ ಬೇಸಿನ್ ತೋರಿಸಿ. ಓಕೆ, ಇದು ಕೂಡ ಒಂದು ಅರೌಂಡ್ 10 by 12, 10 into 12 size ನಲ್ಲಿ ಇದೆ. ಓಕೆ, ಹಾಗೇನೆ ಇಲ್ಲೊಂದು ವರ್ಕ್ ಏರಿಯಾ ಕೊಟ್ಟಿದ್ದಾರೆ ನೋಡಿ, ತೋರಿಸಿ ವರ್ಕ್ ಏರಿಯಾ ನೋಡಿ. ಇಲ್ಲಿ ವಾಷಿಂಗ್ ಮಿಷಿನ್ ಏನಿರ್ಬೋದು, ಇನ್ನಿತರ ಏನೋ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಇಲ್ಲಿ ಇಡ್ಬೋದು ವರ್ಕ್ ಏರಿಯಾ. ಓಕೆ, ಅಲ್ಲಿ ನೋಡಿ ಬಟ್ಟೆ ಹೋಗಿ ಓಕೆ ಕಲ್ಲು ಇನ್ಸ್ಟಾಲ್ ಮಾಡಿದ್ದಾರೆ ಹೊರಗಡೆ, ಅದನ್ನು ತೋರಿಸಿ. ಓಕೆ, ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಓಕೆ, ಇಷ್ಟು 2.75 ಸೆನ್ಸ್ ನಲ್ಲಿ ಮಾಡಿದ್ದು ಅದ್ಭುತ, ಸೂಪರ್ ಅಂತ ಹೇಳ್ಬೋದು. ಓಕೆ, ಹಾಗೇನೆ ಈ ಮನೆಗೆ ಕಂಪ್ಲೀಟ್ ಆಗಿ ಟೈಲ್ ವರ್ಕ್ ಮಾಡಿದ್ದಾರೆ, ಒಮ್ಮೆ ತೋರಿಸಿ ಟೈಲ್ಸ್. ಓಕೆ, ಇನ್ನು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ಮನೆ, ಜಸ್ಟ್ 2-3 ದಿವಸದಲ್ಲಿ ಓಪನ್. ಈ ಮನೆ ಟೋಟಲ್ 1000 ಸ್ಕ್ವೇರ್ ಫೀಟ್ ನಲ್ಲಿ ನಿರ್ಮಿಸಿದ್ದಾರೆ. 2 ಬೆಡ್ರೂಮ್ ಇದೆ, ಒಂದು ಕಿಚನ್ ಇದೆ, ಒಂದು ಬಾತ್ರೂಮ್ ಇದೆ, ಕಾಮನ್ ಬಾತ್ರೂಮ್ ಇದೆ, ಒಂದು ಡೈನಿಂಗ್ ಹಾಲ್ ಇದೆ, ಒಂದು ಲಿವಿಂಗ್ ಏರಿಯಾ ಇದೆ, ಹಾಲ್. ಓಕೆ, ಮೇನ್ ಹಾಲ್. ನೀವು ಹೇಳಿದ್ರೆ ಶಾಕ್ ಆಗ್ತೀರಾ, ಈ ಮನೆ ಕೇವಲ 17 ಲಕ್ಷ ರೂಪಾಯಿಗೆ ನಿರ್ಮಾಣವಾಗಿದೆ. ಓಕೆ, ಇಷ್ಟೊಂದು ಬ್ಯೂಟಿಫುಲ್ ಆದ ಡಿಸೈನ್, ಕಡಿಮೆ ಜಾಗದಲ್ಲೂ ಕೂಡ ಇಂತಹ ಒಂದು ಅದ್ಭುತ ಮನೆ ಕಟ್ಬೋದು ಅಂತ ಹೇಳಿ ಇವರು ತೋರಿಸಿಕೊಟ್ಟಿದ್ದಾರೆ. ಓಕೆ, ಇಂತಹ ಮನೆ ನಿಮಗೂ ಕೂಡ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಮೂಲೆಯಲ್ಲಿ, ದಕ್ಷಿಣ ಕನ್ನಡದ ಯಾವುದೇ ಮೂಲೆಯಲ್ಲಿ ನಿರ್ಮಿಸಬೇಕಂತ ಹೇಳಿದ್ರೆ ನಾವು ಕೆಳಗೆ ನೀಡಿರುವಂತ ನಂಬರ್ಗೆ ನೀವು ಕರೆ ಮಾಡ್ಬೋದು. ಓಕೆ.